ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೋಡಿ, ಎಲ್ಲ ಗೃಹಲಕ್ಷ್ಮಿಯರು ಗೃಹಲಕ್ಷ್ಮಿ ಹಣಕ್ಕಾಗಿ ಕಾಯ್ತಾ ಇದ್ರಿ, ಯಾವಾಗ ಅಮೌಂಟ್ ಬರುತ್ತೆ ಅಂತ. ಬಟ್ ನಾನು ಹಿಂದಿನ ಗೃಹಲಕ್ಷ್ಮಿ ಅಪ್ಡೇಟ್ ವಿಡಿಯೋದಲ್ಲಿ ನೆಕ್ಸ್ಟ್ ವೀಕ್ ಏನು ವರಮಹಾಲಕ್ಷ್ಮಿ ಹಬ್ಬ ಇರೋ ಕಾರಣ ಒಂದು ಹಬ್ಬದ ಪ್ರಯುಕ್ತ ನಿಮಗೆ ಈ ಗೃಹಲಕ್ಷ್ಮಿ ಹಣ ಬರಬಹುದು ಅಂತ ತಿಳಿಸಿದ್ದೆ. ಸೊ ನೋಡಿ, ಹಾಗೆ ಈಗ ಬೆಳಗಾವಿಯಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವರಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮೀಡಿಯಾವರ ಮುಂದೆ ಒಂದು ಗೃಹಲಕ್ಷ್ಮಿ ಹೊಸ ಅಪ್ಡೇಟ್ ಬಗ್ಗೆ ಅವರು ತಿಳಿಸಿದ್ದಾರೆ. ಏನು ಅಂತ ನೋಡೋದಾದರೆ, ಏನೀಗ ನಿಮಗೆ ಮೇ ತಿಂಗಳಿಂದ ಬರಬೇಕಾದಂತಹ ಗೃಹಲಕ್ಷ್ಮಿ ಹಣ ನಿಮ್ಮ ಖಾತೆಗೆ ಒಂದು ವಾರದೊಳಗೆ ಜಮಾ ಆಗುತ್ತೆ. ಬಟ್ ಡಿಲೇ ಏನಕ್ಕೆ ಆಯಿತಾ ಅಂತಂದರೆ, ಮಾರ್ಚ್ ತಿಂಗಳು ಇಯರ್ ಎಂಡ್ ಆದ ಕಾರಣ ಗೃಹಲಕ್ಷ್ಮಿ ಹಣ ಜಮಾ ಮಾಡಲು ಡಿಲೇ ಆಗಿತ್ತು. ಆದರೆ ಈಗ ಗೃಹಲಕ್ಷ್ಮಿ ಹಣ ಅಂದರೆ ಒಟ್ಟು ಹಣ ಎಷ್ಟಿದೆ ಅಂದರೆ ಎರಡು ಸಾವಿರದ ಐನೂರು ಕೋಟಿ ಹಣ ಈಗ ಬಿಡುಗಡೆಯಾಗಿದೆ. ಇನ್ನು ಕೆಲವೇ ದಿನಗಳಲ್ಲಿ ಗೃಹಲಕ್ಷ್ಮಿಯರ ಖಾತೆಗೆ ಹಣವನ್ನು ಜಮಾ ಮಾಡ್ತೀವಿ. ಹಾಗೂ ಕಾಂಗ್ರೆಸ್ ಸರ್ಕಾರವು ಐದು ವರ್ಷಗಳವರೆಗೆ ಕಾರ್ಯಭಾರ ಮಾಡುತ್ತೆ ಮತ್ತು ಐದು ವರ್ಷವೂ ಕೂಡ ಗೃಹಲಕ್ಷ್ಮಿ ಮನೆ ಮನೆ ಬಾಗಿಲಿಗೆ ಹೋಗ್ತಾಳೆ ಅಂತ ಇವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ಇವರು ತಿಳಿಸಿರೋ ಹಾಗೆ ಗೃಹಲಕ್ಷ್ಮಿ ಹಣ ನಿಮ್ಮ ಖಾತೆಗೆ ಇನ್ನೊಂದು ಕೆಲವೇ ದಿನಗಳಲ್ಲಿ ಬರುತ್ತೆ. ಬಟ್ ಅಲ್ಲಿ ತನಕ ನೀವು ವೇಟ್ ಮಾಡಿ. ಬಟ್ ಇವರು ನಿಮಗೆ ಎರಡು ತಿಂಗಳ ಹಣವನ್ನು ಹಾಕ್ತೀವಿ ಅಂತ ಇವರು ಮೆನ್ಷನ್ ಮಾಡಿ ಹೇಳಿಲ್ಲ, ಬಟ್ ಗೃಹಲಕ್ಷ್ಮಿ ಹಣವನ್ನು ಹಾಕ್ತೀವಿ ಅಂತ ತಿಳಿಸಿದ್ದಾರೆ. ಓಕೆ, ಸೊ ಇದಿಷ್ಟು ಈಗಿನ ಒಂದು ಗೃಹಲಕ್ಷ್ಮಿ ಅಪ್ಡೇಟ್ಸ್ ಆಗಿದ್ದು. ಸೊ ಹೀಗೆ ಹೆಚ್ಚಿನ ಗೃಹಲಕ್ಷ್ಮಿ ಅಪ್ಡೇಟ್ಸ್ಗಾಗಿ ನಮ್ಮ ಯೂಟ್ಯೂಬ್ CHANNEL ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.